ನಮಸ್ಕಾರ. ಈ ವರ್ಷದ ಮಕರ ಸಂಕ್ರಾಂತಿಯ ಫಲ. ಶ್ರೀಮನ್ರೂಪ ಶಾಲವನ್ಸಕ್ಕೆ 1945ನೇ ಶೋಭನಾಮಕೃತ ಸಂವತ್ಸರದ ಪುಷ್ಯ ಶುದ್ಧ 4 ಅಂದರೆ ದಿನಾಂಕ 14/1/2024ನೇ ರವಿವಾರ ರಾತ್ರಿ 2:45 ಸೂರ್ಯನು ಧನುಸ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥವನಾಗ್ತಾನೆ. ಹಾಗಾಗಿ ನಾವೆಲ್ಲ ಆಚರಣೆ ಮಾಡುವಂಥದ್ದು ದಿನಾಂಕ 15/1/2024ನೇ ಸೋಮವಾರ ದಿವಸ ಬೆಳಗ್ಗೆ 6:58 ಸಂಜೆ 6:16 ಉತ್ತರಾಯಣ ಪುಣ್ಯಕಾಲ ಇರ್ತದೆ. 11 ಗಂಟೆ 18 ನಿಮಿಷಗಳ ಕಾಲ ಉತ್ತರಾಯಣ ಪುಣ್ಯಕಾಲ ಇರ್ತದೆ. ಇನ್ನು ಮಹಾಪುಣ್ಯಕಾಲ ಅದೇ 15/1/2024ನೇ ಸೋಮವಾರ ದಿವಸ ಮುಂಜಾನೆ 6:58 8:54, ಅಂದರೆ 1 ತಾಸು 56 ನಿಮಿಷ ಮಹಾಪುಣ್ಯಕಾಲ ಇರ್ತದೆ. ಇನ್ನು ಸಂಕ್ರಾಂತಿಯ ಫಲವನ್ನು ನಾವು ನೋಡೋದಾದ್ರೆ ಈ ಸಂವತ್ಸರದಳು ನಾಡಿನ ರಾಜಕಾರಣಿಗಳಿಗೆ ಸುಖ ಸಂತೋಷವು, ಪ್ರಜೆಗಳು ಉತ್ತಮ ಕಾರ್ಯ ಸಾಧನೆಯಲ್ಲಿ ಅಭಿವೃದ್ಧಿ ಹೊಂದುವರು. ಧಾತುಗಳು ಬೆಲ್ಲ, ಸಕ್ಕರೆ, ತುಪ್ಪ, ಎಣ್ಣೆ, ಬೆಣ್ಣೆ, ಶೇಂಗಾ, ಕುಸುಬಿ, ಔಡಲ, ಕೊಬ್ಬರಿ, ಕರ್ಪೂರ, ಗುಗ್ಗಳ ಮೊದಲಾದ ರಸಪದಾರ್ಥಗಳು ಹೆಚ್ಚು ಬೆಲೆಯಲ್ಲಿ ಮಾರಾಟ ಆಗುವಂಥವುಗಳಾಗ್ತವೆ. ದೇಶದೊಳಗೆ ಗೋಧಿ, ಜವೆಗೋಧಿ, ಜೋಳ, ಗೋವಿನ ಜೋಳ, ಸಾವಿ, ರಾಗಿ, ಬಗುರ, ನವಣೆ, ಸಜ್ಜೆ, ಕಡಲೆ ಮುಂತಾದ ಧಾನ್ಯಗಳು ಸಮೃದ್ಧಿಯಾಗುವವು. ಜನರು ಸುಖ ಸಂತೋಷದಿಂದ ಇರುವರು. ಆಹಾರ ಧಾನ್ಯಗಳು ಅಗ್ಗವಾಗಿಯೂ ತೈಲ ಪದಾರ್ಥಗಳು ತುಟ್ಟಿಯಾಗಿಯೂ ಮಾರಾಟವಾಗುವವು. ದುಷ್ಟರಿಗೆ, ಸಾಧುಗಳಿಗೆ, ಸತ್ಪುರುಷರಿಗೆ, ಉತ್ತಮ ಜಾತಿಯವರಿಗೆ ಪೀಡಾಕಾರವು. ತಾಮ್ರ, ಹಿತ್ತಾಳೆ, ಸ್ಟೀಲ್, ಹಾಂಡೆ, ಭಾಂಡೆ ಸಾಮಗ್ರಿಗಳು, ಬೆಲ್ಲ, ಸಕ್ಕರೆ, ತುಪ್ಪ, ಬೆಣ್ಣೆ, ಎಣ್ಣೆ, ಶೇಂಗಾ, ಕುಸುಬಿ, ಅಗಸಿ, ಔಡಲ, ಕೊಬ್ಬರಿ, ಕರ್ಪೂರ, ಗುಗ್ಗಳ ಮೊದಲಾದ ರಸಪದಾರ್ಥಗಳು ತೇಜಿಯಾಗಿ ಮಾರಾಟವಾಗುವಂಥವುಗಳು. ನೈಋತ್ಯ, ದಕ್ಷಿಣ, ಪಶ್ಚಿಮ ದೇಶಗಳಿಗೆ ಸುಖವು. ಉತ್ತರ, ಪೂರ್ವ ಹಾಗೂ ಈಶಾನ್ಯ ಪ್ರದೇಶಗಳಿಗೆ ಅಧಿಕ ಕಷ್ಟ ನಷ್ಟಗಳು ಸಂಭವಿಸುವವು. ಸೂರ್ಯ ಮದಕಲಿಂಗ ಅಂದರೆ ಒಡಿಶಾ, ವಂಗ ಅಂದರೆ ಬಂಗಾಳ, ಮಗಧ ಅಂದರೆ ಬಿಹಾರ ಮೊದಲಾದ ಪ್ರದೇಶಗಳಲ್ಲಿ ರಾಜರಿಗೆ ಕ್ಲೇಶವು, ಪ್ರಜೆಗಳಿಗೆ ಕಷ್ಟವು, ಉಗ್ರರ ಭಯೋತ್ಪಾದಕರ ಹಟ್ಟಹಾಸವು. ಪೂರ್ವ ಹಾಗೂ ಉತ್ತರ ಈಶಾನ್ಯ ದಿಕ್ಕಿನ ಕಡೆ ಚಿಕ್ಕ ಮಕ್ಕಳುಗಳಿಗೆ ಪೀಡೆಯು, ಪಶ್ಚಿಮ ದೇಶದ ಪ್ರಜೆಗಳಿಗೆ ಸುಖ ಸಂತೋಷವು. ಕಪ್ಪು ಬಣ್ಣದ ಬಟ್ಟೆಗಳು, ವಸ್ತುಗಳು, ಫಲಗಳು ನಾಶವಾಗುವುದಲ್ಲದೆ ಇವುಗಳ ಬೆಲೆಯು ಹೆಚ್ಚಾಗುವುದು. ಸಿಂಹ, ಹುಲಿ, ಚಿರತೆ, ಕಿರುಬ ಮೊದಲಾದ ಕಾಡು ಪ್ರಾಣಿಗಳು ನಾಶವಾಗುವವು. ಅಡವಿಯಲ್ಲಿ ವಾಸ ಮಾಡುವಂಥ ಜನರಿಗೆ ಪೀಡೆಯು, ಮಹಿಳೆಯರಿಗೆ ವಿಶೇಷವಾಗಿ ಗರ್ಭಾವತಿ ಇರ್ತಕ್ಕಂಥ ಮಹಿಳೆಯರಿಗೆ ಹೆಚ್ಚು ಪೀಡಾಕಾರ ಉಂಟಾಗುವಂಥದ್ದಾಗ್ತದೆ. ಪೂರ್ವ, ಉತ್ತರ, ಈಶಾನ್ಯ ದೇಶಗಳಲ್ಲಿ ಅಗ್ನಿ ದುರಂತಗಳು, ಬಾಂಬ್ ಸ್ಫೋಟಗಳು, ಅಗ್ನಿ ಪ್ರಕೋಪಗಳು ಜನರಿಗೆ ತೊಂದರೆಗಳುಂಟಾಗುವಂಥವುಗಳಾಗ್ತದೆ. ಈ ಸಂಕ್ರಾಂತಿ 14ನೇ ತಾರೀಕು ಭಾನುವಾರ ರಾತ್ರಿ ಬಂದಿರೋದ್ರಿಂದ, ಅಂದರೆ ಉದಯಾತ್ ಉದಯಂ ದಿನಂ, ಸೂರ್ಯ ಹುಟ್ಟಿದ ಮೇಲೆ ಆ ದಿನ ಪ್ರಾರಂಭ ಆಗುವಂಥದ್ದಾಗಿರೋದ್ರಿಂದ ರವಿವಾರದ ಫಲ ದೇಶದೊಳು ಮುಂದಾಳುಗಳಿಗೆ, ರಾಜ್ಯರಿಗೆ ಯುದ್ಧದ ಭಯವು, ಪ್ರಜೆಗಳಿಗೆ ದುಃಖಕರವು, ಜಗತ್ತಿಗೆ ಬಿಸಿಲಿನ ತಾಪ ಅಧಿಕವಾಗುವಂಥದ್ದು, ಜನರು ಆ ಬಿಸಿ ಗಾಳಿಗೆ ತತ್ತರಿಸಿ ಹೋಗುವಂಥ ಸಾಧ್ಯತೆ, ಮನುಕುಲಕ್ಕೆ ಪಶು ಪಕ್ಷಿಗಳಿಗೆ ಪೀಡಾಕಾರ ಉಂಟಾಗುವಂಥದ್ದಾಗ್ತದೆ, ರೋಗ ರುಜಿನಗಳು ಜಾಸ್ತಿ ಆಗುವಂಥದ್ದಾಗ್ತದೆ, ಇನ್ನು ರಸ ಪದಾರ್ಥಗಳು ತೇಜಿಯಾಗಿ ಮಾರಾಟ ಆಗುವಂಥವುಗಳಾಗ್ತವೆ. ಇನ್ನು ಭದ್ರನಾಮಕರಣದ ಫಲ, ಭದ್ರನಾಮಕರಣದಲ್ಲಿ ಸಂಕ್ರಾಂತಿ ಪ್ರವೇಶ ಮಾಡಿರುವುದರಿಂದ ದೇಶದಲ್ಲಿ ಬರಗಾಲ ಉಂಟಾಗುವ ಸಾಧ್ಯತೆಗಳು ಜಾಸ್ತಿ, ಜನರಿಗೆ ಭೂತ ಪ್ರೇತ ಪಿಶಾಚಾದಿಗಳ ಉಪದ್ರವ ಜಾಸ್ತಿ ಆಗುವಂಥದ್ದಾಗ್ತದೆ. ಇನ್ನು ಶತಭಿಷ ನಕ್ಷತ್ರದಲ್ಲಿ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡಿರೋದ್ರಿಂದ ದೇಶದಲ್ಲಿ ಸುವೃಷ್ಟಿಯು, ಸುಭಿಕ್ಷೆಯು, ಕಳ್ಳ ಕಾಕರ ಮೂರ್ಖರ ಉಪಟಳ ಹೆಚ್ಚಾಗುವುದು, ಹಿಂಸಾಚಾರಿಗಳು ದುಷ್ಟರಿಗೆ ಪೀಡ ಕಾಡಾಟಗಳು ಉಂಟಾಗುವಂಥದ್ದಾಗ್ತದೆ. ಇನ್ನು ಸಂಕ್ರಾಂತಿಯ ಫಲವನ್ನು ನಾವು ವಿಚಾರ ಮಾಡೋದಾದ್ರೆ ಶತತಾರ ಪೂರ್ವಭಾದ್ರ ಉತ್ತರಭಾದ್ರಕ್ಕೆ ಪ್ರಯಾಣ, ರೇವತಿ ಅಶ್ವಿನಿ ಭರಣಿ ಕೃತಿಕಾ ರೋಹಿಣಿ ಮೃಗಶಿರಕ್ಕೆ ಸುಖಭೋಗ, ಆರ್ದ್ರ ಪುನರ್ವಸು ಪುಷ್ಯಗೆ ಪೀಡೆ, ಆಶ್ಲೇಷ ಮಗ ಹುಪ್ಪ ಉತ್ತರ ಹಸ್ತ ಚಿತ್ತಗೆ ವಸ್ತ್ರದಾನ, ಸ್ವಾತಿ ವಿಶಾಖ ಅನುರಾಧಗೆ ಧನಹಾನಿ, ಜ್ಯೇಷ್ಠ ಮೂಲ ಪೂರ್ವಾಷಾಢ ಉತ್ತರಾಷಾಢ ಶ್ರವಣ ಧನಿಷ್ಠರಿಗೆ ವಿಶೇಷವಾಗಿರ್ತಕ್ಕಂಥ ಧನಲಾಭಗಳು ಪ್ರಾಪ್ತಿಯಾಗುವಂಥವುಗಳಾಗ್ತವೆ. ಸಂಕ್ರಾಂತಿಯ ದೋಷದ ಪರಿಹಾರಕ್ಕಾಗಿ ಶಾಸ್ತ್ರದಲ್ಲಿ 6 ವಿಧದ ಎಳ್ಳಿನ ಉಪಯೋಗ ಹೇಳಿರ್ತಕ್ಕಂಥದ್ದು. ತಿಲ ಸ್ನಾಯಿ ತಿಲೋರ್ಧಾತಿ ತಿಲ ಓಮೆ ತಿಲೋದರೆ ತಿಲಬುಕ್ ತಿಲ ದಾತಾಚ ಷಟ್ಸ್ಥಲ ಪಾಪನಾಶಿಕ. ಅಂದರೆ ಈ 6 ವಿಧದಿಂದ ಎಳ್ಳನ್ನು ಉಪಯೋಗಿಸೋದ್ರಿಂದ ಸಂಕ್ರಾಂತಿ ದೋಷ ನಿವಾರಣೆ ಆಗ್ತದೆ, ಸುಖ ಶಾಂತಿ ನೆಮ್ಮದಿ ಪ್ರಾಪ್ತಿಯಾಗ್ತದೆ ಅನ್ನುವಂಥದ್ದು ಶಾಸ್ತ್ರಜ್ಞರು ಹೇಳುವಂಥ ಮಾತು. ಎಳ್ಳಿನ ಮಿಶ್ರಣದ ನೀರನ್ನು, ಅಂದರೆ ನಾವು ಕುಡಿಯುವಂಥ ನೀರಲ್ಲಿ ಎಳ್ಳು ಹಾಕ್ಕೊಂಡು ನೀರು ಕುಡಿಬೇಕು ಅಂತ ಶಾಸ್ತ್ರ ಹೇಳ್ತದೆ. ಮತ್ತು ನಾವು ಸ್ನಾನ ಮಾಡುವಾಗ ಎಳ್ಳನ್ನು ದೇಹಕ್ಕೆ ಹಚ್ಚಿಕೊಂಡು ಇಡೀ ನಮ್ಮ ದೇಹಕ್ಕೆಲ್ಲವೂ ಎಳ್ಳು ಹಚ್ಚಿಕೊಂಡು ಸ್ನಾನ ಮಾಡಬೇಕು ಅಂತ ಹೇಳ್ತದೆ. ಇನ್ನು ತಿಲ ಹೋಮ, ಎಳ್ಳಿನಿಂದ ಹೋಮವನ್ನು ಮಾಡಬೇಕಂತೆ. ಇನ್ನು ತಿಲ ಮಿಶ್ರಿತವಾಗಿರ್ತಕ್ಕಂಥ ಆಹಾರವನ್ನು, ಅಂದರೆ ಎಳ್ಳು ಹೋಳಿಗೆ, ಅದಕ್ಕೆ ಎಳ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡಬೇಕಂತೆ. ಇನ್ನು ಗುರು ಹಿರಿಯರಿಗೆ, ಮಠಗಳಿಗೆ, ದೇವಸ್ಥಾನಗಳಿಗೆ ಎಳ್ಳಿನ ದಾನವನ್ನು ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಈ ರೀತಿ ಮಾಡೋದ್ರಿಂದ ದೋಷಗಳು ಪರಿಹಾರ ಆಗಿ ಶುಭ ಫಲಗಳು ಪ್ರಾಪ್ತಿಯಾಗುವಂಥವುಗಳಾಗ್ತವೆ ಅಂತ ಶಾಸ್ತ್ರ ಹೇಳ್ತದೆ.